ಎಲ್ಲರಿಗೂ ನಮಸ್ಕಾರ. ನಾನು ನಿಖಿತಾ ಸ್ವಾಮಿ. ಇವತ್ತು ನಮ್ಮ gange gowri ಸಿನಿಮಾದ ಮುಹೂರ್ತ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ ಅಂತ ಕೇಳ್ಕೊಂತೀನಿ. ಅಂಡ್ ನಾನು ಈ ಚಿತ್ರದಲ್ಲಿ ಗಂಗೆ ಪಾತ್ರನ ಮಾಡ್ತಾ ಇದ್ದೀನಿ. ಇದು ನನ್ನ ಫಸ್ಟ್ ಟೈಮ್ ಒಂದು ಮೈಥಾಲಜಿ ಸಬ್ಜೆಕ್ಟ್ ಒಪ್ಕೊಂಡಿರೋದು. And thank you so much Purushottam sir ಅವರೇ, because usually ನಾನು ಅಂದ್ರೆ ಗ್ಲಾಮರಸ್ ಆಗಲಿ ಡಿ ಗ್ಲಾಮ್ ಆಗಲಿ ಎಲ್ಲಾ ಥರ ರೋಲ್ಸ್ ಮಾಡಿದ್ದೀನಿ. ಬಟ್ ನನ್ನ ಕೆರಿಯರಲ್ಲಿ ಇದೊಂದು ಫಸ್ಟ್ ಟೈಮ್ ನಾನು ಈ ತರ ಒಂದು ಪಾತ್ರ ಮಾಡ್ತಾ ಇರೋದು. ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಗಣೇಶ್ ರಾವ್ ಸರ್ಗೂ ಹಾಗೂ ಪುರುಷೋತ್ತಮ್ ಸರ್ಗೂ thank you. And ಯಾ, ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಮೊದಲಿನಿಂದ ನನ್ನ ಇಲ್ಲಿವರೆಗೂ ನೀವೇ ಬೆಳೆಸಿರೋದು. ಅಂಡ್ ನಿಮ್ಮ ಪ್ರೀತಿ ಹೀಗೆ ಇರಲಿ. ಎಲ್ಲ ಅಪ್ಕಮಿಂಗ್ ಆರ್ಟಿಸ್ಟ್ಗಳಿಗೆ ಎಲ್ಲರಿಗೂ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅಂಡ್ ನಮ್ಮ ಚಿತ್ರಕ್ಕೆ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಆಸೀನರಾದಂಥ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ನನ್ನ ಹೆಸರು ರೂಪಾಲಿ. ನಾನು ಗಂಗೆ ಗೌರಿ ಮೂವಿಲಿ ನನ್ನ ಪಾತ್ರ ಬಂದು ಗೌರಿ.
ಗಂಗೆಗೌರಿ ಚಿತ್ರದ ತಂಡದ ಎಲ್ಲರಿಗೂ ನನ್ನ ಶುಭಾಶಯ. ಪುರುಷೋತ್ತಮ್ ಇಂಥ ಚಿತ್ರಗಳು ಮಾಡೋದ್ರಲ್ಲಿ ದಿಟ್ಟ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಠಗಳಿದೆ ಎಲ್ಲ ಕಡೆ ಆ ಮಠದ ಚಿತ್ರಗಳೆಲ್ಲ ಮಾಡಿದ್ದಾರೆ. ನಿರ್ಮಾಪಕರು ಚೆನ್ನಾಗಿರ್ಬೇಕು. ನಿರ್ಮಾಪಕರು ಏನ್ ದುಡ್ಡು ಹಾಕ್ತಾರೆ, ಆ ದುಡ್ಡು ಹೆಂಗ್ ವಾಪಸ್ ತಗೋಬೇಕು ನಿರ್ಮಾಪಕರಿಗಿಂತ ನಮ್ಮ ಪುರುಷೋತ್ತಮ ಅವ್ರಿಗೆ ಚೆನ್ನಾಗಿ ಗೊತ್ತು. ಇಂಡಸ್ಟ್ರಿ ಬೆಳಿಬೇಕಂದ್ರೆ ಇಂಥ ನಿರ್ದೇಶಕರು ಇರಬೇಕು. ಇಂಥವ್ರಿಂದ ಇಂಡಸ್ಟ್ರಿ ಉಳಿಕೆ ಅವಕಾಶ ಇರುತ್ತೆ. ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಈ ಚಿತ್ರಕ್ಕೆ ದುಡ್ಡು ವಾಪಸ್ ಬರುತ್ತೆ ಅನ್ನೋದು ಫಸ್ಟ್ ಅವ್ರು ಲೆಕ್ಕ ಹಾಕೊಂತಾರೆ. ಆ ಲೆಕ್ಕ ಹಾಕೊಂಡೇ ಸಿನಿಮಾ ಮಾಡ್ತಾರೆ ಅವರು. ಅದಕ್ಕೆ ಎಷ್ಟು ಸಿನಿಮಾ ಮಾಡಕ್ಕೆ ಅವಕಾಶ ಸಿಕ್ತು. ಇವತ್ತು ಗಂಗಾಗೌರಿ ತಂಡ ಯಾಕೆ ಅವ್ರನ್ನ ಇಷ್ಟಪಟ್ಟಿದ್ದಾರೆ, ಯಾಕೆ ಅವ್ರ ನಿರ್ದೇಶಕರಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಅದೇ ಕಾರಣ. ಗಣೇಶ್ ಅವ್ರು ಹೇಳುವಾಗ ನಮ್ಗೆ ಖುಷಿ ಆಯಿತು. ಪುರುಷೋತ್ತಮ್ ನಾವೆಲ್ಲ ಸೇರಿ ಈ ಸಿನಿಮಾ ಮಾಡ್ತಾ ಇದೀವಿ ನಾವು. ಅಂದ್ರೆ ನಿರ್ಮಾಪಕರಂದ್ರೆ ಕೇವಲ ದುಡ್ಡು ಪೋಣಿಸೋದಲ್ಲ, ಒಂದು ಟೀಮ್ ಮಾಡ್ಕೋಬೇಕು ನಿರ್ಮಾಪಕರು. ಆ ಟೀಮ್ ಸಹಾಯ ತಗೊಂಡು ಇದು ನಮ್ಮ ಸಿನಿಮಾ, ಇದು ನಮ್ಮದು ಅಂತ ಯಾವಾಗ ಅನ್ಕೊಂತೀವೋ ಆವಾಗ ಸಿನಿಮಾ ಬೇಗ ಮುಗಿಯುತ್ತದೆ. ಹಾಗೆ ನಾವು ಹಾಕಿದ ದುಡ್ಡು ವಾಪಸ್ ಬರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತು, ಈ ಕಾಲದಲ್ಲಿ ಸಿನಿಮಾ ಮಾಡೋದಂದ್ರೆ ಯಾಕಪ್ಪ ಸಿನಿಮಾ ಮಾಡ್ತೀಯ ಅಂತ ಕೇಳ್ತಾರೆ. ಆದ್ರೂ ನಮ್ಮ ಸಿನಿಮಾ ಬಿಟ್ಟು ಬೇರೆ ಏನು ಗೊತ್ತಿಲ್ಲ. ಕಷ್ಟ ಆಗಲಿ ಸುಖ ಆಗಲಿ ನಾವು ಸಿನಿಮಾನಲ್ಲೇ ಇರಬೇಕು, ಸಿನಿಮಾನಲ್ಲಿ ಸಾಯ್ಬೇಕು. ಕೊನೆ ಉಸಿರಿರೋವರೆಗೂ ಸಿನಿಮಾ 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 ಅಂತ ನಾವು ಆಸೆ ಪಡ್ತೀವಿ. ಅದರಿಂದಾನೇ ಇವತ್ತು ಇಷ್ಟು ಕಲಾವಿದರು, ಇಷ್ಟು ನಿರ್ದೇಶಕರು, ಇಷ್ಟು ನಿರ್ಮಾಪಕರು ಇಲ್ಲಿ ಕೂತಿದ್ವಿ ನಾವು.
ಗಣೇಶ ಬಗ್ಗೆ ಹೇಳ್ಬೇಕಂದ್ರೆ, ಗಣೇಶ ಕೇವಲ ನಟ ಅಲ್ಲ, ಎಷ್ಟು ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಅವರು ಭಾಗವಹಿಸ್ತಾರೆ. ಇವರದೇ ಆದಂತ ಒಂದು ಸ್ಕೂಲು, ಕಾಲೇಜ್ ಇದೆ, ಒಂದು ಬ್ಲಡ್ ಬ್ಯಾಂಕ್ ಇದೆ, ದೊಡ್ಡ ಟೀಮ್ ಇದೆ ಅವರ ಹಿಂದೆ, ಗಣೇಶ್ ಅವ್ರ ಹಿಂದೆ. ಖುಷಿ ಆಗತ್ತೆ. ನಾನು ಹುಟ್ಟಿದಬ್ಬ ಬಂದ ತಕ್ಷಣ ಒಂದು ತಿಂಗಳ ಮುಂಚಿತವಾಗಿ ಅವ್ರು ಪ್ಲಾನ್ ಮಾಡ್ತಾರೆ, ಎಲ್ಲಿ ಕ್ಯಾಂಪ್ ಮಾಡೋಣ, ಯಾವ ರೀತಿ ಸಹಾಯ ಮಾಡೋಣ ಅಂತ. ಆ ಟೀಮ್ ಎಲ್ಲ ಬರುತ್ತೆ ಮನೆಗೆ. It's a great thing Ganesh ಅವರು. ಹಾಗೆ ಯಾರಾದ್ರು ಸಹಕಲಾವಿದರಾಗಲಿ ಸಿನಿಮಾ ರಂಗದಲ್ಲಿ ಯಾರಾದ್ರೂ ಒಂದು ಕಷ್ಟ ಇದೆ, ಆರೋಗ್ಯ ಸರಿ ಇಲ್ಲ ಅಂದ ತಕ್ಷಣ ಫಸ್ಟ್ ನಾನು ಫೋನ್ ಮಾಡೋದು ಗಣೇಶ ಅವರಿಗೆ. ನಮ್ಮವರು KC general hospital join ಆಗ್ತಾ ಇದ್ದಾರೆ, ಬಿಡಿ ಗುರಿಲೇ ನಾನು ನೋಡ್ಕೊಂತೀವಿ, ನಾನು ಹೋಗ್ತೀನಿ ಅಲ್ಲಿ, ನಮ್ಮವ್ರಿಗೆಲ್ಲ ಹೇಳ್ತೀನಿ ಅಂತ ಹೇಳ್ತಾರೆ. ನೋಡಿ, ನಮ್ಮ ಥಾಮಸ್ ಪ್ರೊಡಕ್ಷನ್ ಮೇಲೆ ಇದ್ದಾರೆ ಸೀನಿಯರ್, ಅವ್ರ ಕಣ್ಣು ಸರಿ ಇಲ್ಲ ಪಾಪ. ಫೋನ್ ಮಾಡಿದ ತಕ್ಷಣ ಮೋದಿ ಹಾಸ್ಪಿಟಲ್ ಫೋನ್ ಮಾಡಿ ನಮ್ಮ ಕಸಿನ್ ಅಲ್ಲಿ ಇದ್ದಾರೆ ಸರ್, ಅಲ್ಲಿ ಕಲಿಸ್ಕೊಡಿ, ನಾವೆಲ್ಲ ಆಪರೇಷನ್ ಮಾಡಿಸ್ತೀವಿ ಅಂತ. ಸಿತಾರ್ ಅಂತ ಪೋಷಕ ಕಲಾವಿದರ ಸಂಘದಲ್ಲಿ ಕಲಾವಿದರಿದ್ದಾರೆ, ಹರ್ನಿಯಾ ಆಪರೇಷನ್ ಮಾಡ್ಬೇಕಂತ ಹೇಳಿದ ತಕ್ಷಣ KC general hospital ಕಳಿಸಿ ಸರ್, ನಮ್ಮವರಲ್ಲಿ ಇದ್ದಾರೆ, ನಾವು ನೋಡ್ಕೊಂತೀವಿ ಅಂತ ಅವ್ರು ಜಾಯಿನ್ ಮಾಡಿದ ತಕ್ಷಣ ಗಣೇಶ್ ಅವ್ರು ಹೋಗಿದ್ದಾರೆ. ಒಬ್ಬ ಮನುಷ್ಯ ಅಂದ್ರೆ ಈ ತರ ಕ್ವಾಲಿಟೀಸ್ ಇರಬೇಕು. ಆ ಕ್ವಾಲಿಟೀಸ್ ಇರೋರು ಅವರಲ್ಲಿ ಒಬ್ಬ ನಮ್ಮ ಗಣೇಶ ಅಂತ ಹೇಳಿ ನನಗೆ ಇಷ್ಟಪಡ್ತೀನಿ. ತುಂಬಾ ಒಳ್ಳೆ ವ್ಯಕ್ತಿ ಗಣೇಶ ಅವರು. ಅದಕ್ಕೆ ಇಷ್ಟು ಚಿತ್ರ ಮಾಡಕ್ಕೆ ಅವಕಾಶ ಸಿಕ್ತು. ಇತ್ತೀಚೆಗೆ ನಾವು ಶೆಡ್ಯೂಲ್ ಹಾಕುವಾಗ ನಮ್ಮವ್ರು ಹೇಳ್ತಾರೆ, ಈ ಪಾತ್ರ ಯಾರು ಸರ್ ಅಂತ. ನಾನೇ ಹೇಳ್ತೀನಿ ಗಣೇಶ್ ಹಾಕಿ ಅಂತ. ಯಾಕಂದ್ರೆ ಈ ಪ್ರೀತಿ ಪಡೆಯೋದು ತುಂಬಾ ಕಷ್ಟ, ಕೊಟ್ಟು ತಗೋಬೇಕೆ ಅಷ್ಟೇ. ಒನ್ ವೇನಲ್ಲಿ ಯಾವತ್ತು ಇರಬಾರದು. ನಿಮ್ ಮನೆಗೆ ಬಂದ್ರೆ ಏನ್ ಕೊಡ್ತೀರಾ, ನಮ್ಮ ಮನೆಗೆ ಬಂದ್ರೆ ಏನ್ ತರ್ತೀರಾ ಅಂತ ಭಾವ ಇರೋರು ಚಿತ್ರರಂಗದಲ್ಲಿ ಇರಬಾರದು. ಕೊಡ್ಬೇಕು, ತಗೋಬೇಕು. ಮುಖ್ಯವಾಗಿ ನಿರ್ಮಾಪಕರು, ನಾಳೆ ಏನ್ ಬರುತ್ತೋ ಗೊತ್ತಿಲ್ಲ, ಇಷ್ಟು ಜನಕ್ಕೆ ಊಟ ಹಾಕ್ಬೇಕು, ಇವನ್ನೆಲ್ಲ ಸಾಕ್ಬೇಕು. ಅದಕ್ಕೆ ನಮ್ಮ ದೇವರಂತ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ಅನ್ನದಾತರ ನಿರ್ಮಾಪಕರು ಅಂತ. ನಿಜಾನೇ, ನಿರ್ಮಾಪಕರಿಲ್ಲ ಅಂದ್ರೆ ಸಿನಿಮಾ ರಂಗ ಇಲ್ಲ. ಸಿನಿಮಾ ರಂಗ ಬೆಳಿಬೇಕಂದ್ರೆ ನಿರ್ಮಾಪಕರು ಇರ್ಬೇಕು. ಅವ್ರ ಸಹಾಯದಿಂದಾನೇ ನಾವೆಲ್ಲ ಸುಖವಾಗಿ ಆನಂದವಾಗಿ ಬದುಕ್ತಾ ಇದ್ದೀವಿ. ಅಂತ ನಿರ್ಮಾಪಕರಿಗೆ ನಮ್ಮ ಪುರುಷೋತ್ತಮ ಅಂತ ನಿರ್ದೇಶಕರು ತುಂಬಾ ಕ್ಯಾಲ್ಕುಲೇಟ್ ಮಾಡಿ ಸಿನಿಮಾ ಮಾಡಿ ಕೊಡ್ತಾ ಇದ್ದಾರೆ. ಸಂತೋಷ. ಪುರುಷೋತ್ತಮ ಅವರೇ, best of luck, best of luck.
Gange Gowri ಚಿತ್ರಕ್ಕೆ ಒಳ್ಳೆಯದಾಗಲಿ.
ಇವತ್ತು ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಬರೋದಕ್ಕೆ ಪ್ರೇಕ್ಷಕರು ಎಲ್ಲರೂ ಸಪೋರ್ಟ್ ಮಾಡಬೇಕು, ನಿಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಯಾಕೆಂದ್ರೆ ಮುಖ್ಯವಾಗಿ ನೀವು ಕೊಡುವಂಥ ಸಪೋರ್ಟ್ ಪ್ರೇಕ್ಷಕರನ್ನ ಥಿಯೇಟರ್ ಕರ್ಕೊಂಡ್ಬರುತ್ತೆ. ಇವತ್ತು ಕನ್ನಡ ಚಿತ್ರರಂಗ ತುಂಬ ಎತ್ತರಕ್ಕೆ ಬೆಳೆಯೋದಕ್ಕೆ ಇಂಥ ಕೆಲವೊಂದು ಸಿನಿಮಾಗಳು ಬರೋದ್ರಿಂದನೇ ಇವತ್ತು ಇನ್ನೂ ಥಿಯೇಟರ್ಗಳಿದೆ. ಯಾಕೆಂದ್ರೆ ಸೂಪರ್ ಸ್ಟಾರ್ಗಳು ಇವತ್ತು ಹಿಂದೆ ಪ್ರತಿ ವಾರ ಒಂದೊಂದು ಸಿನಿಮಾ ರಿಲೀಸ್ ಆಗ್ತಾ ಇತ್ತು. ಈಗ ನಾವು 4 ವರ್ಷಕ್ಕೆ 5 ವರ್ಷಕ್ಕೆ ಒಬ್ಬ ಸೂಪರ್ ಸ್ಟಾರ್ ಸಿನಿಮಾ ನೋಡ್ಬೇಕಾಗತ್ತೆ. ಆದ್ರೆ ಥಿಯೇಟರ್ಗಳು ಎಲ್ಲಿ ಹೋಗ್ಬೇಕು? ಇವತ್ತು ಕನ್ನಡ ಸಿನಿಮಾಗಳನ್ನ ನಾವು ಹೇಳ್ತೀವಿ, ಕನ್ನಡ ಚಿತ್ರರಂಗ ಎಲ್ಲೋ ಎತ್ತರಕ್ಕೆ ಹೋಗಿದೆ, ತುಂಬಾ ದೊಡ್ಡದಾಗಿ ಬೆಳೆದಿದೆ ಅಂತ. ಆದ್ರೆ ಸಿನಿಮಾ ಚಿತ್ರರಂಗದಲ್ಲಿ ಥಿಯೇಟರ್ಗಳು ಉಳಿಯೋದಕ್ಕೆ ಇಂಥ ಸಿನಿಮಾಗಳು ಬರ್ತಾ ಇದ್ರೆ, ಅದು ಸಪೋರ್ಟ್ ಮಾಡ್ತಾ ಇದ್ರೆ ಮಾತ್ರ ಸಿನಿಮಾ ಉಳಿಯುತ್ತೆ, ಸಿನಿಮಾ ರಂಗ ಉಳಿಯುತ್ತೆ. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಚಿಕ್ಕ ಥಿಯೇಟರ್ಗಳಲ್ಲೇ ಉಳಿಯೋಗ್ಬಿಡುತ್ತೆ ನಮ್ಮ ಚಿತ್ರರಂಗ. ಯಾಕೆಂದ್ರೆ ಇವತ್ತು ಮಾಲ್ಗಳಲ್ಲಿ ಮಾತ್ರ ಇದೆ. ಇವತ್ತು ಹೊರಗಡೆ ಹೋದ್ರೆ ಥಿಯೇಟರ್ಗಳೆಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲರನ್ನೂ ಒಂದು ಈ ವೇದಿಕೆ ಮೂಲಕ ಒಂದು ರಿಕ್ವೆಸ್ಟ್ ಅಂದ್ರೆ, ಸೂಪರ್ ಸ್ಟಾರ್ಗಳು ಮುಂದೆ ಹಿಂದೆ ಮಾಡ್ತಾ ಇದ್ದಾರೆ, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು 4 ಸಿನಿಮಾ ರಿಲೀಸ್ ಆಗ್ತಾ ಇತ್ತು, ಆಲ್ ಸೂಪರ್ ಸ್ಟಾರ್ದು, ಶಂಕರ್ ನಾಗ್ ಅವ್ರದ್ದು, ಅಂಬರೀಷ್ ಅಣ್ಣ ಅವ್ರದ್ದು, ಅವ್ರದ್ದೆಲ್ಲ. ಇವತ್ತು ನಾವು ಒಬ್ಬ ಸೂಪರ್ ಸ್ಟಾರ್ ಸಿನಿಮಾಗಳು ನೋಡೋದಕ್ಕೆ ವರ್ಷಾನುಗಟ್ಲೆ ಕಾಯ್ಬೇಕಾಗತ್ತೆ, 5 ವರ್ಷ 6 ವರ್ಷ. ಅವಾಗ ಪ್ರೇಕ್ಷಕರ ಕೊರತೆ ಕೂಡ ಕಾಯುತ್ತೆ, ಅವಾಗ ಸಿನಿಮಾ ನೋಡೋ ಅಭ್ಯಾಸನ ಕಳ್ಕೊತಾರೆ. ಇದು ಜಸ್ಟ್ ಒಂದು ವೇದಿಕೆ ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಹಾಗೆ ಈ ಒಂದು ಒಳ್ಳೆಯ ಪ್ರಯತ್ನ, ಯಾಕೆಂದ್ರೆ ಇವತ್ತು ಸಿನಿಮಾಗಳು ಎಲ್ಲ ಸಾಮಾಜಿಕ ಕಥೆಗಳನ್ನೇ ಇಟ್ಕೊಂಡು ಬರ್ತಾ ಇದೆ. ಇವತ್ತು ಒಂದು ಒಳ್ಳೆ ಇನ್ಸ್ಪಿರೇಷನ್ ಕತೆ, ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಈ ರೀತಿಯ ಕಥೆಗಳನ್ನ ಹೇಳೋದು ಮರ್ತೋಗಿದೆ. ಗಣೇಶ್ ಕೇಸರ್ಕರ್ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.